ಏನು ಅನಿಲ್ ಸರ್ ಹೇಳಿದ್ದು, ನೋಡು ಭೂಮಿ, ಆ ಡ್ರಮ್ ಜೊತೆ ಸೇರಕ್
ಏನಂತ?
ಹ್ಞೂ, ನನಗೂ ಹೇಳಿದ್ರು,
ಹೋಗ್ಬೇಡ ಅಂತ ಅಂದ್ರು. ನೋಡಮ್ಮ, ಆ ಡ್ರಮ್ ಜೊತೆ ಸೇರ್ಬೇಡ, ವಡ್ಡಿ ನೀನು
ನನಗೂ ಹೇಳಿದ್ರು ನಿನ್ನೂ ಸೇರಿಸಿ ಅಂತ ನಿನಗೂ ಹೇಳಿದ್ರು.
ಹಂಗಂದ್ರು. ಅವ್ರು ಬರೀ ಡೌ ಮಾಡ್ಕೊಂಡು ಓಡಾಡ್ತಾರೆ ಅಂತ.
ಇವ್ರು ಒಬ್ರೇ ಈ ಸೀರಿಯಲ್ ಅಲ್ಲಿ ನನಗ್ ಸಪೋರ್ಟ್ ಮಾಡೋದು ಇವ್ರೊಬ್ರೆ.
ಹೋಗ್ಲಿ, ಸ್ವೀಟ್ ಕೊಡಪ್ಪ.
ಇವಾಗ ಏನ್ ಗೊತ್ತಾ ಮ್ಯಾಟ್ರು, ನನ್ನ ಬರ್ಡೇಗೆ ಗಿಫ್ಟ್
ಎಲ್ಲಿದೆ ಎಲ್ಲಿದೆ?
ಅಯ್ಯೋ.
ಏ, ಅಣ್ಣನ ಕಡೆಯಿಂದ ನಿಂಗೊಂದ್ ಚಡ್ಡಿ, ನನ್ ಕಡೆಯಿಂದ ನಿಂಗೊಂದ್ ಶರ್ಟ್, ಭೂಮಿ ನಿಂಗೊಂದ್ ಪ್ಯಾಂಟು, ಇನ್ಯಾರು ಒಂದ್ ಚಪ್ಲಿ, ಇನ್ನೇನು
ಇವ್ರೊಂದ್ ಚಪ್ಪಲಿ.
ಸರ್ ನೀವು
ಅಡಿಯಿಂದ ಮುಡಿವರೆಗೂ ಆಯ್ತಲ್ಲೋ?
ನಾನು ನಿನ್ನೊಂದು ಫೋಟೋ ತೆಗಿತೀನಿ ಬಾ.
ಎಲ್ಲ ಏ, ಅಡಿಯಿಂದ ಮುಡಿವರೆಗೂ ಆಯ್ತಲ್ಲೋ?
ಹ್ಞೂ, ಏ ಮಾತಾಡ ಮುಂದೆ.
ಇವ್ರೊಬ್ರು ಒಳ್ಳೇದು ಹೇಳೋದು.
ಏನು ಏ ಅಣ್ಣ ಬೇಡ, ಸೀರಿಯಸ್ ಆಗಿ ನೀವು ಇದು ಶುಗರ್ಲೆಸ್ ಇರೋ ಜ್ಯೂಸ್ ಅಂದ್ಬಿಟ್ಟು ವಿಷ ಕೊಟ್ಬಿಡ್ತೀನಿ ನಾನು ಹೇಳಿದ್ದೀನಿ, ವಿಷ ಕೊಟ್ಬಿಡ್ತೀನಿ ನಾನು.
ಏನು ಆವಾಗಲೇ ಏನೋ ಹೇಳ್ತಿದ್ದೆ. ಏಯ್ ಏಯ್
ನೋಡು, ಶುಗರ್ಲೆಸ್ ಹಿಂಗೆ ಬರೋದು.
ಕರಿ ಅಲ್ಲಿ ಅಪೇಕ್ಷೆ ಮೇಡಮ್ ಅಜ್ಜಿನು
ಹೋಗ್ಲಿ, ಏನು ಹೇಳ,
ಏನು ಏನೋ ಬೈತಂತಲೇ
ಶಾರದಾ ಮೇಡಮ್
ಏನು
ಏನ್ ಬೈದೆ?
ನಾವೆಲ್ಲ ಬೈದಿತ್ತು, ಸರ್ರೇನ ಹೇಳಿದ್ದು
ಏನು ಬಾಯ್ ಬಿಟ್ಟು ಹೇಳ,
ಹೋಗಮ್ಮ.
ಅಂಟೆ ಹತ್ರ ಸೇರ್ಬೇಡಿ ಅಂತ.
ಏ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಲಾ.
ಏನ್ ಮಾಡಕ್ಕಾಗಲ್ಲ.
ಏನು ಏನು
ನೀವೇನು ಅಪಪ್ರಚಾರ ಮಾಡಿಲ್ಲ ತಾನೇ? ಮಾಡು, ಬಿಟ್ಬಿಡ್ತೀನಿ ಹೇಳಿದೀನಿ.
ನೋಡ್ರಪ್ಪ ಹೆಂಗ ಆಡ್ತಾಳೆ. ರೌಡಿಸಮ್ ಹುಡುಗಿ ಚೆನ್ನಾಗಿದ್ಲು, ಬರ್ತಾ ಬರ್ತಾ ಬೇಜಾನ್ ರೌಡಿ ಆಗ್ತಾಳೆ.
ನನ್ನ ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್,
ರೌಡಿಸಮ್ ಅಲ್ಲ
ನೋಡಿ ಫ್ರೆಂಡ್ಸ್, ಇವರು ಸೆಕೆಂಡ್ ಕಿಪ್ಪಿ ಕೀರ್ತಿ ಅವ್ರು ನೋಡಿ ಜನರೇ ಅಂದ್ರೆ ಇವ್ರು ನೋಡಿ.
ನನಗೆ ಈ ಅಣ್ಣನೂ ಇಷ್ಟ ಇಲ್ಲ, ಈ ಗಂಡನೂ ಇಷ್ಟ ಇಲ್ಲ, ನಂಗೆ ಈ ಅಣ್ಣ ಬೇಡ. ದಯವಿಟ್ಟು ಯಾರಾದ್ರೂ ಒಬ್ರು ಒಳ್ಳೆ ಪೇರ್ ಇದ್ರೆ ನಂಗೆ ಹುಡುಕೊಡಿ, ಸಜೆಸ್ಟ್ ಮಾಡಿ, ನಮ್ಮ ಸುವರ್ಣ ಪೇಜ್ಗೆ ಹಾಕಿ ಸಂಗೀತ ಅವ್ರಿಗೆ ಈ ಪೇರ್ನ ಹುಡುಕಿ ಅಂತ. ಇದು ಮಾತ್ರ ಬೇಡ.
ಯಾವ ಒಳ್ಳೆ ಒಂದು ಕೆಟ್ಟದಾಗಿರೋ ಫೋಟೋ ಕಳಿಸ್ರಿ, ಸೆಲೆಕ್ಟ್ ಮಾಡ್ತಾರೆ.
ಏ ಬಿದಾಯ್ತ್ಲೇ ಮಾನಿಟ್ರ್
ವಿಡಿಯೋ ಕಳ್ಸ.
ಕಳಿಸ್ತೇನೆ ರೀ.
ಅದು ಹೇಳಿದ್ರು.
ಹಾ, ಫುಲ್ ಮಳೆ ಬರ್ತಿದೆ, ಹೆಂಗ ಅನ್ಸಿದೆ ಶೂಟಿಂಗ್?
ಓ, ಸಕ್ಕತ್ತಾಗಿ ಮಳೆ ಬರ್ತಿದೆ, ಫುಲ್ ಖುಷಿ ಆಗ್ತಿದೆ. ಅಪ್ಪಿ ತಪ್ಪಿ ಏನಾದ್ರೂ ಪ್ಯಾಕಪ್ ಅಂತ ಹೇಳ್ಬಿಟ್ರೆ ನಾವು ಹೋಗಿ ನೆಂದು ಬಿಡೋಣ ಅನ್ನೋಷ್ಟು ಖುಷಿ ಆಗ್ತಿದೆ.
ಮೇಡಮ್. ನೆಕ್ಸ್ಟ್ ಏನು
ನಮ್ಮ ಏನು
ಏನ್ ಸೀನ್ ಅಂದಿದ್ದು ನೀವು?
ಏನೋ ಅಂದ, ಏನೋ ಸೀನ್ ಅಂತ, ಅದು ಆಕ್ಚುಲಿ ಆಗೋಗಿರೋ ಸೀನು.
ನೆಕ್ಸ್ಟ್ ಸೀನ್ ಅಂತ.
ನೆಕ್ಸ್ಟ್ ಸೀನ್ ಅಂದಿದ್ದು.
ಇಲ್ಲಿ ನೋಡಿ, ನಮ್ಮ ಮೇಕಪ್ ಮ್ಯಾನ್ ನೋಡಿ,
ಚಾಲೆ ಚಾಲೆ ಮಮ್ಮಿ.
ಜಾಲಿ ಜಾಲಿ ಅಂತ. ನಾವು ಈ ತರ ಕುಂಡಿ ಕುಂಡಿ ನಮಗೂ ಹೊಟ್ಟೆ ಉರಿಸ್ತಾ ಇದ್ದಾನೆ, ನಾವು ಕುಡಿಬೇಕಂತ ಅನಿಸ್ತಾ ಇದೆ.
ಅಯ್ಯೋ, ಏನ್ ನಡೀತಿದೆ ಈ ನಗರದಲ್ಲಿ?
ಬಟ್
ಈ ನಗರದಲ್ಲಿ ಏನ್ ನಡೀತಿದೆ? ಒಬ್ಬೊಬ್ರು ಒಂಥರ ಆಡ್ಕೊಂಡು ಹೋಗ್ತಾರೆ. ಅಲ್ಲಿ ನೋಡಿ, ಅಲ್ಲಿ ವಿಡಿಯೋ ಅಲ್ಲಿ ನೋಡಿ, ಹಂಗೆ ಫ್ಯಾನ್ ಬೇಡ, ಅಲ್ಲಿ ನೋಡಲ್ಲಿ.
ತರ ಇದೆ.
ನಾಗಣ್ಣ ನೋಡ ಹೆಂಗ್ ಹೋಗ್ತಾರೆ ಸೌಂಡು.
ಎಲ್ಲಿ?
ಅಲ್ಲಿ ನೋಡಲ್ಲಿ ಪಾಪ ಅಣ್ಣ, ಟಾರ್ಪಲ್ನೇ ಇಸ್ಕೊಂಡು ಹೋಗ್ತಾರೆ.
ಅಯ್ಯೋ, ಚೆನ್ನಾಗೈತೆ.
ಅಯ್ಯೋ,
ಓ ಕೃಷ್ಣ, ಇದಕ್ಕೊಂಬರ ಕೊಡ. ಲೋ ಎತ್ಕೊಂಬರ, ಸೀನ್ ಪೇಪರ್ ಬರಲೇ.
ಏನ್ ಕತೆ ಮೇಡಮ್, ಹಿಂಗಾಗ್ಬಿಟ್ಟಿದೆ.
ಕುಡ್ಗಿಸ್ಬಿಟ್ಟವ್ರೆ, ಏನ್ ಕತೆ?
ಯಾರು?
ನಮ್ ಶೈಲು ಅವನ್ಗೆ ಖುಷಿ ತಡ್ಕೊಳಕ್ಕಾಗದೆ ಹಿಂಗೆ ಆಡ್ತಾ ಇದ್ದಾನೆ.
ಇಲ್ಲ,
But end of the day ನನಗೂ ಸಖತ್ ಇಷ್ಟ ಮಳೆ ಅಂದ್ರೆ. ನಾನು ಏನು ಒಂದ್ಸತಿ ನನ್ನ ಲೈಫಲ್ಲಿ ಒಂದ್ಸತಿನೋ ಎರಡು ಸತಿನೋ ನೆಂದಿರ್ಬೋದು. ಅವಾಗ ನಮ್ಮ ಅಮ್ಮನ ಕೈಲಿ ಚೆನ್ನಾಗಿ ಬೈಸ್ಕೊಂಡಿದ್ದೀನಿ. ಈಗ ನಾನು ಅದೇ ಕೇಳ್ಕೊತಾ ಇದ್ದೀನಿ, ಮಳೆ ನಿಲ್ಲೋಷ್ಟು ನಮ್ಮ ಡೈರೆಕ್ಟ್ರಿಗೆ ಏನಾದರೂ ಸ್ವಲ್ಪ ಕರುಣೆ ಗಿರಣೆ ಬಂದು ಪ್ಯಾಕಪ್ ಅಂತ ಅಂದ್ಬಿಟ್ರೆ ಹಿಂಗೆ ಹೋಗಿ ನಿಂತ್ಬಿಡ್ಬೋದು.
ಎಲ್ಲ ವೇಟ್ ಮಾಡ್ತಿರ್ತಾರೆ ಈಗ.
ನೋಡಿ ನಂಗೆ.